Audio Jungle. Audio Jungle.
ಎರಡನೇ ಹಂತದ ಒಳಚರಂಡಿ ಕಾಮಗಾರಿಗೆ ಶಾಸಕ ಎಂ ಟಿ ಕೃಷ್ಣಪ್ಪ ಭೂಮಿ ಪೂಜೆ ನೆರವೇರಿಸಿದರು. ಸುಮಾರು ಆರೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಪಟ್ಟಣದ ಎರಡನೇ ಹಂತದ ಒಳಚರಂಡಿ ಕಾಮಗಾರಿ ಪೂಜೆಯನ್ನು ನೆರವೇರಿಸಿದರು. ಈ ವೇಳೆ ಮಾತನಾಡಿದ ಶಾಸಕ ಎಂ ಟಿ ಕೃಷ್ಣಪ್ಪ ಅವರು, ಒಳಚಂಡ ಒಳಚರಂಡಿ ಸಂಪರ್ಕ ಕಲ್ಪಿಸಿ ಪಟ್ಟಣದ ಸ್ವಚ್ಛತೆಗೆ, ಜನರ ಆರೋಗ್ಯ ಕಾಪಾಡುವ ನಿಟ್ಟಿನಲ್ಲಿ ಕಳೆದ ಎರಡ್ ಸಾವಿರದ ಆರರಲ್ಲಿ ಜಿಲ್ಲೆಯಲ್ಲಿ ಮೊದಲ ಬಾರಿಗೆ ತುರುವೇಕೆರೆ ಪಟ್ಟಣದ ಒಳಚರಂಡಿ ಕಾಮಗಾರಿ ಉತ್ತಮ ರೀತಿಯಲ್ಲಿ ಆರಂಭವಾದರೂ ತದನಂತರದಲ್ಲಿ ತಾಂತ್ರಿಕ ಕಾರಣಗಳಿಂದ ಮ್ಯಾನ್ಹೋಲ್ಗಳ ಕೆಲವೆಡೆ ಬ್ಲಾಕ್ ಆಗಿ ಸಮಸ್ಯೆ ಆಗಿದ್ದ ಕಾರಣ ಇನ್ನು ಹೆಚ್ಚಿನ ಪ್ರಮಾಣದಲ್ಲಿ ಎಲ್ಲ ಕುಟುಂಬಕ್ಕೂ ಒಳಚರಂಡಿ ಸೌಲಭ್ಯ ಒದಗಿಸೋಕೆ ಆಗಿರಲಿಲ್ಲ. ಅದಲ್ಲದೆ ಈಗಾಗಲೇ ಹೊಸ ಬಡಾವಣೆಗಳು ತಲೆ ಎತ್ತಿದ್ದು ಮನೆಗಳು ನಿರ್ಮಾಣವಾಗಿದೆ. ಅವುಗಳಿಗೆ ಒಳಚರಂಡಿ ಅನುಕೂಲವಾಗುವ ದೃಷ್ಟಿಯಿಂದ ಎರಡನೇ ಹಂತವಾಗಿ ಪಟ್ಟಣದಲ್ಲಿ ಪ್ರತಿ ಮನೆಗೂ ಸಂಪರ್ಕಿಸುವ ಒಳಚರಂಡಿ ಕಾಮಗಾರಿ ಕೈಗೆತ್ತಿಕೊಳ್ಳಲಾಗಿದ್ದು, ಸರ್ಕಾರದಿಂದ ಆರೂವರೆ ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿಸಿ ಈ ಒಂದು ದಿನ ಚಾಲನೆ ನೀಡಲಾಗಿದೆ ಅಂತ ಹೇಳಿದರು. ಎರಡನೇ ಹಂತದ ಕಾಮಗಾರಿಯಲ್ಲಿ ಪಟ್ಟಣದ ಎಲ್ಲಾ ಮನೆಗಳಿಗೂ ಒಳಚರಂಡಿ ಸೌಲಭ್ಯ ಒದಗಿಸಲಾಗುತ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಿದರು. ಇಲ್ಲೂ ಕೆಲವು ರೋಲ್ ಕಾಲ್ ಗಿರಾಕಿಗಳಿದ್ದಾರೆ, ಅವರಿಗೆಲ್ಲ ಹೆದರದ ಕೆಲಸ ಮಾಡಿ, ನಾನಿದ್ದೇನೆ ಅಂತ ಚಿಲ್ಲರೆಗಳಿಗೆ ಹೆದರುವ ಅಗತ್ಯವಿಲ್ಲ. ಗುಣಮಟ್ಟದ ಕಾಮಗಾರಿ ನಡೆಸಬೇಕು, ಪಟ್ಟಣದ ನಾಗರಿಕರಿಗೆ ಒಳ್ಳೆಯದಾಗಬೇಕು ಅಂತ ಸೂಚಿಸಿದರು. ಸಂದರ್ಭದಲ್ಲಿ ಶಾಸಕ ಎಂ ಟಿ ಕೃಷ್ಣಪ್ಪ ಅವರನ್ನು ಗುತ್ತಿಗೆದಾರರಾದ ಆನಂದ್ ಗೌಡ ಮತ್ತು ರಂಜನ್ ಅವರು ಶಾಲು ಹೊದಿಸಿ ಸನ್ಮಾನಿಸಿದರು. ಒಳಚರಂಡಿ ಕಾಮಗಾರಿಗೆ ಮೂರು ಗುಂಟೆ ಜಮೀನು ನೀಡಿದ ತಿಮ್ಮಯ್ಯ ಅವರನ್ನ ಶಾಸಕ ಎಂ ಟಿ ಕೃಷ್ಣಪ್ಪ ಅವರು ಸಂದರ್ಭದಲ್ಲಿ ಗೌರವಿಸಿದರು. ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಸ್ವಪ್ನ ನಟೇಶ್, ಪಟ್ಟಣ ಪಂಚಾಯತ್ ಸದಸ್ಯರಾದ ಎನ್ಆರ್ ಸುರೇಶ್, ಆರ್ ಮಧು, ಆಶಾರಾಣಿ, ರಾಜಶೇಖರ್, ರುದ್ರೇಶ್, ಮುಖಂಡರಾದ ಶ್ರೀನಿವಾಸಮೂರ್ತಿ, ಸುನೀಲ್, ಅಧಿಕಾರಿಗಳಾದ ಪ್ರಶಾಂತ್ ಭದ್ರನವರ್, ಸದಾನಂದ್, ಇಂಜಿನಿಯರ್ ಹರೀಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ದೂರ ದೂರ ದೂರ.
ಹಿಂಗೆ ತಿರ್ಕೊಳ್ಳಿ.
ಬರ್ಲಿ ಬಿಡೋ, ಸಾಕು, ನಡೀತದೆ.
ಮಾಡಿ ಹೆಂಗ ನಿಂತಿದ್ರು.
ಬರ್ರಿ ಈ ಕಡೆ.
ಫೋಟೋ ಬರುತ್ತೆ ಕಡು, ಅದು ಕ್ಯಾಮ್ರಾ ಇದು ಬರುತ್ತೆ ಅಣ್ಣ, ಬ್ಯಾನರ್ ಬ್ಯಾನರ್ ಅಣ್ಣ.
ಚೂರು ಹಿಂದೆ. ಅಣ್ಣ, ಒಂಚೂರು ಹತ್ತ ಕಡೆಗೆ ಹೋಗ್ರಿ. ಅಣ್ಣ, ಒಂದ್ ಸ್ವಲ್ಪ ಹಿಂಗೆ ಹಿಡ್ಕೊಳ್ಳಿ, ಹಿಡ್ಕೊಳ್ಳಿ, ಹಂಗೆ ಕೈ ಹಿಡ್ಕೊಳ್ಳಿ.
ಯಾರು ಹಿಡ್ಕೊಳ್ಬೇಡ, ಯಾರು ಹಿಡ್ಕೊಳಕ್ಕೆ.
ಆಯ್ತು ಆಯ್ತು, ಎಷ್ಟೇ ಬಿಡ್ತೀರ?
ಹಾ, ಹಿಡ್ಕೊಳ್ಳಿ. ಇಲ್ಲ ಅಣ್ಣ.
ನಿಂದೆ ಫೋಟೋ ಬರೋದು, ನಂದ ಬರ್ತದೆ.
ಆಯ್ತು ತಗೊಳ್ಳಿ, ನಿಂದು ಆಯ್ತು, ನಾನು ಬೇಡ ನಿಂದು ಹಾಕಲ್ಲ.
ಬ್ಯಾಡ ಕಣಪ್ಪ.
ಆಯ್ತು.
ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ
ಆರೂವರೆ ಆರೂವರೆ ಕೋಟಿ ರೂಪಾಯಿದು ಹಿಂದೆ ಎರಡ್ ಸಾವಿರದ ಆರು ಏಳರಲ್ಲಿ ನಾವು ಅಂಡರ್ಗ್ರೌಂಡ್ ಡ್ರೈನೇಜ್ ಮಾಡಿಸಿದ್ವಿ. ಈಗ ಸ್ವಲ್ಪ ಎಲ್ಲ ಬ್ಲಾಕ್ ಆಗಿ ಮನೆ ಮನೆ ಕನೆಕ್ಷನ್ ಕೊಡೋದು ಕೆಲಸ ನಿಂತಿದೆ. ಹಾಗೆ ಮತ್ತೆ ಆರೂವರೆ ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿ ಇವತ್ತು ಪೂಜೆ ಮಾಡ್ತೀವಿ. ಮನೆ ಮನೆ ಮನೆಗೆಲ್ಲ ಎಲ್ಲ ಮನೆಗೂ ಕನೆಕ್ಷನ್ ಕೊಡ್ತೀವಿ. ಎಲ್ಲೆಲ್ಲಿ ರಿಪೇರಿ ಇದೆ ಅವೆಲ್ಲ ಮಾಡಿಸ್ತೀವಿ. ಇದನ್ನು ಎಸ್ ಡಿ ಟಿ ಇದೆಲ್ಲ ಕ್ಲೀನಾಗಿ ಆಪರೇಟ್ ಮಾಡಿಕೊಡ್ತಾರೆ. ಮತ್ತು ಇನ್ನೊಂದು ಕಾಂಟ್ರಾಕ್ಟ್ ನೀವು ಇಲ್ಲಿ ಈ ಇಲ್ಲಿ ರೋಲ್ ಕಾಲ್ಗಳು ಜಾಸ್ತಿ, ಅದಕ್ಕೆ ಇಲ್ಲಿ ಅದಕ್ಕೆಲ್ಲ ಹೆದರಬೇಡ, ನಾನು ಇದ್ದೀನಿ, ಕೆಲಸ ಮಾಡು. ಇವೆಲ್ಲ ಚಿಲ್ಲರೆ ಪಲ್ಲರೆಯಲ್ಲಿ ಹೆದರಕ್ಕೆ ಹೋಗ್ಬೇಡ, ಕೆಲಸ ಮಾಡು, ಒಳ್ಳೆ ಕೆಲಸ. ಓಕೆ.